ಸಂಘರ್ಷದ ಯುಗದಲ್ಲಿ ಧಾರ್ಮಿಕ ಜಾಗೃತಿ ಪೂರಕ: ಮಾಜಿ ಶಾಸಕ ಎ ನಾಗರಾಜು. ಸಂಘರ್ಷದ ಯುಗದಲ್ಲಿ ಧಾರ್ಮಿಕ ಜಾಗೃತಿ ಸಮಾವೇಶಗಳು ಮಾರ್ಗದರ್ಶಕವಾಗಿದ್ದು, ಶಾಂತಿ ಸೌಹಾರ್ದ ಸಮಾಜಕ್ಕೆ ಪ್ರೇರಕವಾಗಿದೆ ಎಂದು ಮಾಜಿ ಶಾಸಕ ಎ ನಾಗರಾಜು ಹೇಳಿದರು. ಮಾಲೂರು ತಾಲೂಕಿನ ಬೆಳ್ಳಾವಿ ಮಠದಲ್ಲಿ ನಡೆದ ಕಾರ್ತಿಕ ಮಾಸದ ದೀಪೋತ್ಸವ ಮತ್ತು ಧರ್ಮಜಾಗೃತಿ ಸಮಾವೇಶ ಉದ್ಘಾಟಿಸಿ ಮಾತನಾಡಿ, ವಿಜ್ಞಾನ ತಂತ್ರಜ್ಞಾನ ಮುನ್ನಡೆಯಿಂದ ಆರ್ಥಿಕ ಉನ್ನತಿ ಆಗಿದ್ರೂ ಧರ್ಮದ ಸ್ಪಂದನೆ ಇಲ್ಲದೆ ಸಮಾಜದಲ್ಲಿ ಅಳುಕು ಕಾಡುತ್ತಿದ್ದು, ಹೀಗಾಗಿ ಧರ್ಮವನ್ನು ಜಾಗೃತಗೊಳಿಸುವ ಕೆಲಸವನ್ನು ಮಠಮಾನ್ಯಗಳು ಮಾಡಬೇಕಾಗಿದೆ ಎಂದರು. ಬೆಳ್ಳಾವಿ ಮಠದ ಮಹಂತ ಶಿವಾಚಾರ್ಯ ಶ್ರೀಗಳು ಮಾತನಾಡಿ, ಮನುಷ್ಯನಲ್ಲಿನ ಕತ್ತಲೆಯನ್ನ ಹೊಡೆದೋಡಿಸಲು ಸತ್ಸಂಗ ಅಗತ್ಯವಾಗಿದ್ದು, ಧರ್ಮಸ್ಥಳ ಸೇರಿದಂತೆ ಶ್ರೀ ಕ್ಷೇತ್ರಗಳ ಮೇಲೆ ಹಬ್ಬಿದ್ದ ಕರಾಳ ಆರೋಪಗಳು ಕಾರ್ತಿಕ ಮಾಸದ ದೀಪೋತ್ಸವದ ಮೂಲಕ ಕರಗಿ ಹೋಗಿದೆ. ನಾಗಲಾಪುರ ಮತ್ತು ಬೆಳ್ಳಾವಿ ಲಿಂಗಾಯತ ಮಠಗಳಾದರೂ ಎಲ್ಲ ಸಮಾಜವನ್ನ ಅಪ್ಪಿಕೊಂಡು ಮುನ್ನಡೆಯುತ್ತಿದೆ. ಧಾರ್ಮಿಕ ಕಾರ್ಯಕ್ರಮಗಳಿಗೆ ಹಿರಿಯರು ಮಕ್ಕಳನ್ನು ಕರೆತರುವ ಮೂಲಕ ಚಿಕ್ಕಂದಿನಿಂದಲೇ ಸಂಸ್ಕಾರವನ್ನ ಪರಿಚಯಿಸಬೇಕು. ವಿದ್ಯೆ ಕಡಿಮೆ ಆದರೂ ಉತ್ತಮ ಪರಂಪರೆ ನಿರ್ಮಿಸುವ ನಿಟ್ಟಿನಲ್ಲಿ ಶಿಕ್ಷಣದ ಜೊತೆಗೆ ನೈತಿಕ ಮೌಲ್ಯಗಳನ್ನು ಕಲಿಸಬೇಕು ಎಂದು ತಿಳಿಸಿದರು. ನಾಗಲಾಪುರ ಮಠದ ತೇಜೇಶಲಿಂಗ ಶಿವಾಚಾರ್ಯ ಶ್ರೀಗಳು ಮಾತನಾಡಿ, ಹೋಮ ಹವನದ ಫಲ ಸಮಸ್ತ ಸಮಾಜಕ್ಕೆ ಸಿಗುವುದರಿಂದಾಗಿ ಶ್ರೀ ಸಾಮಾನ್ಯರು ಮಠಮಾನ್ಯಗಳಿಗೆ ಸಮಯವನ್ನ ಕೊಡಬೇಕು. ಪ್ರಸ್ತುತ ಮನುಷ್ಯನನ್ನು ಚಿಂತನೆಗಳ ಬದಲು ಚಿಂತೆಯನ್ನು ಕಾಡುತ್ತಿದ್ದು, ಹೀಗಾಗಿ ಧರ್ಮ ಸೇವೆಗೆ ಚಿತ್ತ ಕೊಡುವ ಸಂಕಲ್ಪ ತೊಡುವುದರೊಂದಿಗೆ ಧಾರ್ಮಿಕ ಪರಂಪರೆಯನ್ನ ಮುಂದುವರಿಸಬೇಕೆಂದು ಸೂಚಿಸಿದರು. ಮುಖಂಡರಾದ ಸಿದ್ದಲಿಂಗ ಒಡೆಯರ್, ರೇಣುಕಾ ಪ್ರಸಾದ್, ವಿಜಯ್ ಕುಮಾರ್, ವೀರಭದ್ರಯ್ಯ, ನಂಜುಂಡಿ, ವೆಂಕಟೇಶ್, ಚೆನ್ನವೀರದೇವರು, ಶ್ರೀಕಂಠಯ್ಯ, ಮರಿಯಪ್ಪ, ದೇವರಾಜ್, ಮುನಿರಾಜು, ಸಿಂಹವೇ ವೆಂಕಟೇಶ್ ಹಾಜರಿದ್ದರು.
ಶಕಸ್ಥಳ ಬ್ರಹ್ಮ ಶ್ರೀ ಶ್ರೀ ತೇಜೇಶಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ಶ್ರೀಮಠದ ಪರವಾಗಿ ಗೌರವ ಸಮರ್ಪಣೆ ಕಾರ್ಯಕ್ರಮ. ಮಾಲೂರು ತಾಲೂಕಿನ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಇವರು ಈಗಿನ ರಾಜಕಾರಣಿಗಳಂತೆ ಅವರು ಆಸ್ತಿ, ಹಣ, ಸಂಪತ್ತು ಮಾಡಬೇಕು ಅಂತ ಬಯಸಿದವರಲ್ಲ. ಬಡವರ ಏಳಿಗೆಯನ್ನು ಬಯಸಿ ಬಡವರಿಗೆ ಸಹಾಯವನ್ನು ಮಾಡಿ ತಾಲೂಕನ್ನ ಯಾವುದೇ
ಅನ್ನೋದ್ರಲ್ಲಿ ಸಂದೇಶವಿಲ್ಲ. ಅಂತ ಒಂದು ಈ ಒಂದು ದೈವ ಸಾನ್ನಿಧ್ಯದಲ್ಲಿ ನಾವೆಲ್ಲ ಸೇರ್ತೀವಿ. ಈ ಒಂದು ಸಮಾವೇಶದ ಫಲಿತಾಂಶದ ಕೆರವನ್ನ ಚರ್ಬಿತ ಈ ಸಮಾಜವನ್ನು ಕಿಂಚತ್ತಾದರೂ ಧರ್ಮದ ಕಡೆಗೆ ಕೊಂಡೊಯ್ದರೆ ಬಹುಶಃ ಇದಕ್ಕೆ ಅತ್ಯಂತ ಮಹತ್ತರವಾದಂಥ ಒಂದು ಸನ್ನಿವೇಶ ನಿರ್ಮಾಣ ಆಗ್ತದೆ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತೇಳಿದ್ರೆ ಇವತ್ತು ಅಗಾಧವಾಗಿ ಪ್ರಪಂಚ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ, ವಿಶೇಷವಾಗಿ ವೈಜ್ಞಾನಿಕವಾಗಿ ಬೆಳೆದುಕೊಂಡು ಹೋಗಿದೆ. ಬಹುಶಃ ವಿಜ್ಞಾನ ಈ ಸಮಾಜಕ್ಕೆ ಆರ್ಥಿಕವಾದಂತಹ ಶಕ್ತಿ ಎಷ್ಟು ಕೊಟ್ಟಿದೆಯೋ ಅಷ್ಟೇ ಇನ್ನೊಂದು ಕಡೆ ಯೋಚನೆ ಮಾಡಿದಾಗ ಈ ಸಮಾಜ ಬಹುಶಃ ಆರ್ಥಿಕ ಶಕ್ತಿಯಿಂದ, ವೈಜ್ಞಾನಿಕ ಶಕ್ತಿಯಿಂದ ಬಹಳಷ್ಟು ಮುಂದುವರೆದರೂ ಸಹ ಈ ಧರ್ಮದ ಸ್ಪಂದನೆ ಇಲ್ದಿರ ಸ್ವಲ್ಪ ಅದರಲ್ಲಿ ಅಳಕನ್ನು ಕಾಣ್ತಾ ಇದ್ದೀವಿ ಅನ್ನೋ ಒಂದು ಭಯ ಮುಂದೆ ಸಮಾಜದ ಮುಂದೆ ಇದೆ. ಆ ಭಯವನ್ನ ಧರ್ಮ ಜಾಗೃತಿಗೊಳಿಸಿ ಈ ಸಮಾಜವನ್ನ ಒಳ್ಳೆ ಮಾರ್ಗದಲ್ಲಿ ನಡೆಸುವಂತ ಶಕ್ತಿ ಯಾರಿಗಾದ್ರೂ ಇದೆ ಅಂತ ಹೇಳಿದ್ರೆ ಏನು ಸ್ವಾಮೀಜಿ ಸ್ವರೂಪರಾದಂಥ ದೈವ ಸಾನ್ನಿಧ್ಯ ವಹಿಸಿರುವಂಥವ್ರಿಗೆ ಇದೆ ಅಂತೇಳಿ ನಾನಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂತ ಹೇಳಿದ್ರೆ ಸಮಾಜ ಇವತ್ತು ಸ್ವಲ್ಪ ಅಧಪತನವನ್ನು ಕಾಣ್ತಾ ಇದ್ದೀವಿ ಸಾಮಾಜಿಕವಾಗಿ ಮತ್ತು ಧಾರ್ಮಿಕವಾಗಿ. ಇಂಥ ಸನ್ನಿವೇಶದಲ್ಲಿ ಅಗಾಧವಾಗಿ ವಿಜ್ಞಾನ ಬೆಳೆದ್ರೂ ಸಹ ಇದಕ್ಕೆ ಧರ್ಮ ಸ್ಪಂದನೆ ಕೊಟ್ಟಾಗ ಇದು ಮಹತ್ತರವಾದಂಥ ಸಂದೇಶ ಮತ್ತು ಸಮಾಜವನ್ನು ಒಳ್ಳೆ ದಾರಿ ನಡೆಸುವಂತ ಒಂದು ಸನ್ನಿವೇಶನ ನಿರ್ಮಾಣ ಮಾಡುವಂಥ ಶಕ್ತಿ ಯಾರಿಗಾದ್ರೂ ಇದೆ ಅಂತ ಹೇಳಿದ್ರೆ ಅದು ಸ್ವಾಮೀಜಿಯವರಿಗೆ. ವಿಶೇಷವಾಗಿ ಸ್ವಾಮೀಜಿಯವರು ಹೇಳಿದ್ರು, ಎರಡೇ ಮಠಗಳಿರೋದು ಇವತ್ತು ನಮ್ಮ ಕೋಲಾರ ತಾಲೂಕಿನಲ್ಲಿ, ಕೋಲಾರ ಜಿಲ್ಲೆಯಲ್ಲಿ. ಈ ಸಂಸ್ಥಾನಗಳು ಎಷ್ಟು ಪ್ರಭಾವ ಬೀರಿದೆ ಅಂತ ಹೇಳಿದ್ರೆ ಬಹುಶಃ ಧರ್ಮ ಜಾಗೃತಿ ಇವತ್ತು ಏನಾದರೂ ಸಮಾಜದಲ್ಲಿ ಇದೆ ಅಂತ ಹೇಳಿದ್ರೆ ಇವರ ಪ್ರಭಾವ ಅಂತ ನಾನಂತೂ ಭಾವಿಸ್ತೇನೆ.
ತಯ್ಯ ಸಾಯಂಬಲ್ಲಿ ಸರ್ವಜ್ಞಾನಿಯಾದೆನು, ವಾಯೆಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೆನು. ಇಂತಿ ಬಸವಾಕ್ಷರತ್ರಯೋವೆನ್ನ ಸರ್ವಾಂಗದಲ್ಲಿ ತೊಡಗಿ ಬೆಳಗುವುದ ಕಂಡು ಆನು ನೀನು ಬಸವ ಬಸವ ಎನ್ನುತ್ತಿದ್ದವಯ್ಯ ಗುಹೇಶ್ವರ. ಕ್ಷೇತ್ರನಾಥ ಚಕ್ರ ರಾಜರಾಜೇಶ್ವರಿ ಸ್ವಾಮಿ ಸಮೇತ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿಯನ್ನ ಹೃನ್ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಗೋತ್ರ ಪುರುಷ ಶ್ರೀ ಭದ್ರಮಂಗಳತಾಯಿ ಸಮೇತ ಶ್ರೀ ವೀರಭದ್ರ ಸ್ವಾಮಿಯನ್ನ ಹೃನ್ಮಂದಿರದಲ್ಲಿ ಸ್ಥಾಪಿಸಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ ಒಳಗೊಂಡಂತೆ ಬಸವಾದಿ ಶಿವಶರಣರನ್ನ ಹೃನ್ಮಂದಿರದಲ್ಲಿ ಸ್ಮರಣೆ ಮಾಡಿ ಈ ಒಂದು ಸಂಸ್ಥಾನ ಮಠದ ಆವರಣದಲ್ಲಿ ಪ್ರತಿ ವರ್ಷದಂತೆ ಕಾರ್ತೀಕ ಮಾಸದ ದೀಪೋತ್ಸವ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಅನುಗ್ರಹಿಸಿರುವ ಶ್ರೀಮದ್ ನಾಗಲಾಪುರ ವೀರಸಿಂಹಾಸನ ಸಂಸ್ಥಾನ ಮಠದ ಶಟಸ್ಥಲ ಬ್ರಹ್ಮಿ ಪಟ್ಟದ ತೇಜಸ್ವಿಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಭಕ್ತಿಯ ನಮನಗಳನ್ನು ಸಮರ್ಪಿಸಿ ರಾಜಕೀಯಕ್ಕೆ ಹೆಚ್ಚಿನ ಮೌಲ್ಯವನ್ನು ತಂದುಕೊಟ್ಟು ಮಾಲೂರು ತಾಲೂಕಿನ ಸುದೀರ್ಘವಾದಂತಹ ಅಧಿಕಾರವನ್ನು ವಹಿಸಿ ಕಡು ಬಡರನ್ನು ಗುರುತಿಸಿ ಕಟ್ಟ ಕಡೆಯ ಪ್ರಜೆಯ ಬದುಕಿಗೆ ಕಾರಣೀಭೂತರಾದಂತಹ ಹಿರಿಯ ಮುತ್ಸದ್ದಿಗಳು, ಗೌರವಾನ್ವಿತರು, ವೇದಿಕೆಗೆ ಅತ್ಯ ಸಾನ್ನಿಧ್ಯದ ಸಂದೇಶವನ್ನು ನಾಗಲಾಪುರದ ಪರಮ ಪೂಜ್ಯರು ಇಬ್ಬರೇ ವೇದಿಕೆಯಲ್ಲಿ ಮಾತನಾಡ್ತಾರೆ. ಎಲ್ಲರೂ ಉಪಸ್ಥಿತರಿದ್ದು ನಿಮಗೆ ಗೌರವವನ್ನು ಸಲ್ಲಿಸುವಂತಹ ಎಲ್ಲ ಅತಿಥಿಗಳನ್ನು ಮತ್ತೊಮ್ಮೆ ನಾನು ಸ್ವಾಗತಿಸಿ, ಕಾರ್ತಿಕ ಮಾಸದ ವಿಶೇಷತೆ ಏನು? ಕಾರ್ತಿಕದ ಕತ್ತಲೆಯನ್ನು ದೀಪ ಹಚ್ಚುವ ಮುಖಾಂತರ ನೋಡಿ, ರಾತ್ರಿ ಆಯಿತು ಅಂದರೆ ಕತ್ತಲು ಕಳೆದುಕೊಂಡಿರ್ತದೆ. ಆ ಕತ್ತಲಲ್ಲಿ ಒಂದು ಸಣ್ಣ ಹಣತೆಯನ್ನು ಹಚ್ಚಿದಾಗ ಆ ಮನೆಯೆಲ್ಲ ಬೆಳಕಾಗ್ತದೆ. ಹಾಗೆ ಮನುಷ್ಯನ ಜೀವನದಲ್ಲಿ ಕತ್ತಲೆ ಬರುವುದು ಸಹಜ, ಕಷ್ಟ ಕಾರ್ಪಣ್ಯಗಳು ಬರುವುದು ಸಹಜ. ಅವನ್ನ ದೂರ ಮಾಡಿಕೊಳ್ಳಲಿಕ್ಕೆ ಇಂತಹ ಸತ್ಸಂಗಗಳು ಎಲ್ಲರಿಗೂ ಅವಶ್ಯಕತೆ ಇದೆ. ಹಾಗಾಗಿ ನೋಡಿ, ಸೂರ್ಯ ಬೆಳಗ್ಗೆ 6:01 6:07 ಒಳಗಡೆ ಎಲ್ಲ ಭಾಗದಲ್ಲಿ ಉದಯವಾಗ್ತದೆ. ಮತ್ತೆ ಅದು ಹೋಗೋದಿಲ್ಲ. ಅದು ಮತ್ತೆ ಮುಳುಗಬೇಕಾದ್ರೆ ಸಂಜೆ 6ರ ನಂತರ ಅದು ಮುಳುಗುತ್ತದೆ. ಅಂದರೆ 12 ತಾಸು ನಮಗೆ ನಿರಂತರವಾಗಿ ಬೆಳಕನ್ನು ಕೊಡುವಂಥ ಶಕ್ತಿ ಆ ಭಗವಂತನಿಗಿದೆ. ನಂತರ ನಾವು ಕೃತಕವಾಗಿ ಇನ್ನು 12 ಗಂಟೆ ಬೇಕಲ್ಲ. ನಾವಿವತ್ತು KPTCL ನೋಡಿದ್ರೆ ನಮ್ಮ ಅವಸ್ಥೆಗಳು ಏನೇನಾಯಿತು ಅಂತೇಳಿ.
ಎಷ್ಟೊಂದು ಸತಿ ಹೋಗ್ತದೆ ಮನುಷ್ಯ ತಯಾರು ಮಾಡ್ಕೊಂಡಂಥದ್ದು. ಯೋಚನೆ ಮಾಡಬೇಕು. ಒಂದು ಗಂಟೆ ಇದ್ದರೆ ಇನ್ನೊಂದು ಗಂಟೆ ಆ ಕರೆಂಟು ಇರೋದಿಲ್ಲ. ಹಾಗಾಗಿ ಈ ಸೂರ್ಯ ಭಗವಂತ ನಮಗೆ ಏನು ಬೆಳಕನ್ನು ಕೊಟ್ಟಿದ್ದಾನೆ, ಆ ರೀತಿ ನಮ್ಮೆಲ್ಲರ ಜೀವನದಲ್ಲಿ ಬೆಳಕಾಗಬೇಕು, ಕಾರ್ತಿಕದ ಕತ್ತಲೆ ದೂರ ಆಗಬೇಕು ಅನ್ನುವ ನಿಟ್ಟಿನಲ್ಲಿ 4 ಸೋಮವಾರಗಳು ಶ್ರೀಮಠದಲ್ಲಿ ವಿವಿಧ ಭಕ್ತರ ಸಹಯೋಗದೊಂದಿಗೆ ದೀಪೋತ್ಸವ ಕಾರ್ಯಕ್ರಮವನ್ನು ಮಾಡಿಕೊಂಡು 18, 19 ಕೊನೆ ಸೋಮವಾರ ಮಾಡ್ತಾ ಇದ್ದಂಥದ್ದು. ನಾನು ನಾಗಲಾಪುರದವರು ಮಾತನಾಡ್ಕೊಂಡು, ನಾಗಲಾಪುರ ಸಂಸ್ಥಾನ ಮಠದಲ್ಲಿ ಒಂದು ವಿಶೇಷ ಇದೆ. ಅವರ ಹಿರಿಯ ಗುರುಗಳು ಇಲ್ಲಿ ನಮ್ಮ ಮಠದಲ್ಲಿ ದೀಪೋತ್ಸವ ನಡೀತಾ ಇತ್ತು, ಕಾರ್ತೀಕ ಮಾಸದ ದೀಪೋತ್ಸವ, ಅವತ್ತು ಲಿಂಗೈಕ್ಯರಾದಂಥದ್ದು. ಹಾಗಾಗಿ ನಾನು ಅವರಿಗೆ ಹೇಳಲಿಕ್ಕೆ ಬರೋದಿಲ್ಲ, ನೀವು ದಿನ ಚೇಂಜ್ ಮಾಡ್ಕೊಳ್ಳಿ ಅಂತೇಳಿ. ಆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಗಳಾಗಿದ್ದೇನೆ. ಆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆದಂಥದ್ದು ನಾವೆಲ್ಲರೂ ನೋಡಿದ್ದೇವೆ. ಹಾಗಾಗಿ ಮಾತನಾಡಿಕೊಂಡು ಮಂಗಳವಾರ ಮತ್ತು ಬುಧವಾರ ನನಗೆ ಇನ್ನೊಂದು ಐಡಿಯಾ ಬರಲಿಲ್ಲ. ಈ ಸತಿ ಧರ್ಮಸ್ಥಳದಲ್ಲೂ ಬಹಳ ವಿಶೇಷತೆ ಇದೆ. ಎಲ್ಲಿ ಕ್ಷೇತ್ರ ಬೆಳೀತದೆ ಅಲ್ಲಿ ಆಪತ್ತು ಕಾದಿದೆ. ಎಲ್ರಿಗೂ ಗೊತ್ತಿದೆ. ಪಾಪ ವೀರೇಂದ್ರ ಹೆಗ್ಗಡೆ ಅವರಿಗೆ ರಾಜ ವಿಕ್ರಮರಾಜನಿಗೆ ಬಂದಂಥ ಸ್ಥಿತಿ ಬಂದ್ಬಿಡ್ತು 6-7 ತಿಂಗಳಿನಿಂದ. ಹಾಗಾಗಿ ಅವೆಲ್ಲವನ್ನೂ ದೂರ ಮಾಡಿ ಎಲ್ಲವೂ ಅಪರಾಧದಿಂದ ಮುಕ್ತರಾಗಿ ಇನ್ನೇನು ನಿರ್ಮುಕ್ತರಾಗಿದ್ದೀನಿ ಅನ್ನುವಂಥ ಒಂದು ಕಾಲಘಟ್ಟ ಕೊನೆ ಕಾರ್ತೀಕ ದೀಪೋತ್ಸವದಲ್ಲಿ ಅಲ್ಲಿ ಬೆಳಕಾಗಬೇಕು ಅಂತೇಳಿ ಇಡೀ ರಾಜ್ಯದ ಸಮಸ್ತ ಜನ.